புஷ்பாலயம்.
கிருஷ்ணா புஷ்பாலயம். ஏன்னா
ಶ್ರೀ
ஸ்ரீ கிருஷ்ணா புஷ்பாலயம்.
ಶ್ರೀ ಕೃಷ್ಣ ಪುಷ್ಪಾಲಯ ಅಂತ ಹೇಳಿ ತಿರುಕ್ಕೋವಿಲೂರು ಅಂತ ಒಂದು ದಿವ್ಯ ದೇಶ. ಈ ದಿವ್ಯ ದೇಶದಲ್ಲಿ ಭಗವಂತನಿಗೆ ಮಾಲೆಗಳನ್ನು ಕಟ್ತಾರೆ. ಹೀಗೆ ದಾರಗಳನ್ನೇ ಇಲ್ಲದೇನೆ ಕೇವಲ ನಾರುಗಳನ್ನು ಉಪಯೋಗಿಸಿ, ಹಾಗೆ ನೋಡ್ಬೋದು ನೀವು, ನಾರಲ್ಲಿ ಕಟ್ತಾರೆ. ಇದು ತಮಿಳುನಾಡಲ್ಲಿ ಸಾಮಾನ್ಯವಾಗಿ ಹೀಗೆ ಕಟ್ಟುವಂತಹ ಅಭ್ಯಾಸ. ಇದು ತುಂಬ ಚೆನ್ನಾಗಿರುತ್ತೆ. ಇದು ಪೂರ್ಣವಾಗಿ ನಾರಲ್ಲೇ ಕಟ್ಟುವಂತಹದ್ದು. ಎಲ್ಲ ಮಾಲೆಗಳನ್ನು ನೀವು ನೋಡ್ಬೋದು. ಇದೆಲ್ಲ ಭಗವಂತನಿಗೆ ಅರ್ಪಿಸುವಂತಹ ಮಾಲೆಗಳು, ನಾರಲ್ಲಿ ಕಟ್ಟುವಂತಹ ಮಾಲೆಗಳು. ಸೇವಂತಿ, ಗುಲಾಬಿ ಎಲ್ಲ ತಗೊಂಡಿದ್ದಾರೆ. ಅದೇ ಥರ ಬೇರೆ ಬೇರೆ ಹೂಗಳನ್ನು ಕಟ್ತಾರೆ. ಇಲ್ಲ ಪಕ್ಕದಲ್ಲಿ ನೀವು ತಿರುವಿಕ್ರಮಸ್ವಾಮಿ ದೇವಸ್ಥಾನವನ್ನು ನೋಡ್ಬೋದು. ಈ ರಸ್ತೆಯಲ್ಲಿ ಇಲ್ಲೇ ಸುಂದರವಾಗಿರುವಂತಹ ಮಂಟಪಗಳೂ ಇದೆ. ಹಾಂ ಹಾಂ ಇಲ್ಲ ಪುರುಷೋತ್ತಮ, ವನಿತಾ ಎಲ್ಲ ಇಲ್ಲೇ ಇದ್ದಾರೆ. ಮಾಲೆಗಳನ್ನು ಕಟ್ಟುವಂತಹ ವಿಚಾರಗಳನ್ನು ನೋಡಬಹುದು. ಇಂದ ಪುಷ್ಪ ಎಲ್ಲ ಎಂದರ್ತಿನ ವರ್ದೆ, ಹೂವೆಲ್ಲ ಹೆಂಗಿನ ವರ್ದೆ?
திருவண்ணாமலை.
ತಿರುವಣ್ಣಾಮಲೈ. ತಿರುವಣ್ಣಾಮಲೈಯಿಂದ ಈ ಹೂಗಳೆಲ್ಲ ಬರುತ್ತೆ, ಅಲ್ಲಿಂದ ಇದನ್ನೆಲ್ಲ ಕಟ್ತಾರೆ. ಸೊ ತಿರುಕ್ಕೋವಿಲೂರಿನ ಒಂದು ಅಲ್ಲಿ ನೋಡ್ಬೋದು ನೀವು ಶ್ರೀಕೃಷ್ಣ.
அப்படியே பரநூறு அண்ணா ஜி, பரநூறு அண்ணா ஊர் வந்து திருக்கோவிலூர் ஜி.
ಹಾಂ ಹಾಂ ಎಲ್ಲ ವಿಧವಾದದ್ದನ್ನು ಇವ್ರು ಮಾಡಿರೋದನ್ನೆಲ್ಲ ನೋಡ್ಬೋದು ಇಲ್ಲಿ. ಫಸ್ಟು ನಾರನ್ನು ಹೀಗೆ ರೆಡಿ ಮಾಡ್ಕೊಳ್ತಾರೆ. ಇದು ಒಂದು ಇದಲ್ಲ, ಬಾಳೆ ನಾರು.
ஆமாம், வாழைநார்.
நீ வாங்க, ஒன்று கொடுங்க. ஒன்று கொடுத்தா போதுமா?
கொஞ்ச நேரம் ஆகும் மாமா, கொஞ்ச நேரம் ஆகும் மாமா.
ಈಗ ರೆಡಿ ಮಾಡಿ ಹಾಕ್ತಾರೆ, ಆಮೇಲೆ ತಗೊಳ್ತಾರೆ. எவ்வளோ ರೇಟ್ இருக்கும் ಇದು ஒரு ಮಾಲೆ?
சின்ன மாலை நூற்றி ஐம்பது ரூபா,
ನೂற்றி ಎಂಬತ್ತು ರೂಪಾಯಿ ಇದೆ ಚಿನ್ನ ಮಾಲೆ, ನೂರೈವತ್ತು ರೂಪಾಯಿ. ಅದು
அது நானூறுரூவா.
ನಾನ್ನೂರು ರೂಪಾಯಿ ಮಾಲೆ. ಸೊ ವಣಕ್ಕಂ, thank you.
நன்றி.